ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನು ಸೋನು ನಿಗಮನವರ ನಡವಳಿಕೆ ಎಲ್ಲೋ ಒಂದು ಕಡೆ ರಾಜ್ಯಾದ್ಯಂತ ಇವತ್ತು ಕನ್ನಡಿಗರ ಒಂದು ಸ್ವಾಭಿಮಾನವನ್ನು ಕೆಣಕುವಲ್ಲಿ ಏನು ಸೋನು ನಿಗಮ್ ಅವರು ಈಸ್ಟ್ ಪಾಯಿಂಟ್ ಏನು ನಮ್ಮ ಬೆಂಗಳೂರಿನ ಒಂದು ಕಾಲೇಜಿನಲ್ಲಿ ಒಬ್ಬ ಕನ್ನಡ ಯುವಕ ಕನ್ನಡ ಸಾಂಗ್ ಹಾಡಿ ಅಂತ ಹೇಳಿದ್ರೆ, ಈ ಕನ್ನಡ ಕನ್ನಡ ಇಂದನೇ ಈ ಇದರಲ್ಲಿ ಪಹಲ್ಗಾಮಲ್ಲಿ ಏನು ಹತ್ಯೆಗಳಾಗಿದೆ, ಕನ್ನಡದ ಹೆಸರೇಳದೆ ಹತ್ಯೆಗಳಾಯಿತು ಅಂತ ಹೇಳಿ ಹೇಳಿ ವಿವಾದನ ಸೃಷ್ಟಿ ಮಾಡಿದ್ದಾರೆ. ಎಲ್ಲೋ ಸೋನು ನಿಗಮ್ ಅವರಿಗೆ ಕರ್ನಾಟಕದ ಜನ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ತನು ಮನ ಧನವನ್ನು ಅರ್ಪಿಸಿ ತಮ್ಮ ತಮ್ಮ ಕಾಲರ್ ಟ್ಯೂನ್ಗಳಿಗೆ, ನಾನು ಸಹ ಕಾಲರ್ ಟ್ಯೂನ್ಗಳಿಗೆ ಸೋನು ನಿಗಮ್ ಅವರ ವಾಯ್ಸ್ ಹಾಕೊಂಡಿದ್ದೀನಿ. ಎಲ್ಲೋ ಒಂದು ಕಡೆ ನನ್ನಂಥ ಲಕ್ಷಾಂತರ ಪುಣ್ಯಾತ್ಮ ತಂದೆ ತಾಯಿಗಳು ಸೋನು ನಿಗಮ್ನ ಪ್ರೀತಿಸ್ತಿದ್ದೇವೆ. ಇಂಥ ಸೋನು ನಿಗಮ್ ಒಬ್ಬ ಭಯೋತ್ಪಾದಕ, ಕನ್ನಡ ನಾಡಲ್ಲಿ ಕನ್ನಡ ಸಂಸ್ಕೃತಿಯ ಸಾಂಸ್ಕೃತಿಕ ಒಂದು ಭಯೋತ್ಪಾದಕ. ಇಂಥ ಒಬ್ಬ ಸೋನು ನಿಗಮ್ನ ನಮ್ಮ ಕನ್ನಡ ಚಿತ್ರರಂಗ ಬಹಿಷ್ಕಾರ ಹಾಕಬೇಕು. ಯಾವುದೇ ಕಾರಣಕ್ಕೂ ಕನ್ನಡ ಚಿತ್ರಗಳಲ್ಲಿ ಹಾಡುಗಳನ್ನ ಆಡಿಸ್ಬಾರ್ದು, ಮತ್ತು ಯಾವುದೇ ರೀತಿ ಸಂಭಾವನೆ ಕೊಡಬಾರ್ದು, ಮತ್ತು ಕರ್ನಾಟಕಕ್ಕೆ ಬರುವಂಥ ಸಂದರ್ಭನ ಯಾವ ಮರುಸೃಷ್ಟಿ ಮಾಡಬಾರ್ದು. ಇಂಥವ್ರನ್ನ ರಾಜ್ಯದಿಂದ ಹೊರಗಡೆ ಹಾಕಬೇಕು. ಕನ್ನಡ ನೆಲ ಜಲ ಸಂಸ್ಕೃತಿಯ ಬಗ್ಗೆ ಯಾರು ಅವಹೇಳನಕಾರಿ ಮಾಡ್ತಾರೆ ಅಂಥವ್ರನ್ನ ಏನು ರಾಜ್ಯದಿಂದ ಹೊರಗಡೆ ಅಟ್ಬೇಕು. ಎಲ್ಲ ಒಂದು ಕಡೆ ಇಂಥ ಸೋನು ನಿಗಮನವರ ಏನು ಒಂದು ಪಹಲ್ಗಾಮ್ ಏನು ದಾಳಿಗೂ ಏನು ಕನ್ನಡಕ್ಕೂ ಏನು ಸಂಬಂಧ? ಇವ್ರಿಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಕಳೆದ 10ರಿಂದ 15 20 ವರ್ಷದಿಂದನೂ ಈ ಒಂದು ಮಣ್ಣಲ್ಲಿ ಏನು ಅನ್ನ ತಿಂದಿದ್ದಾರೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿನ ನಮ್ಮ ನಿರ್ಮಾಪಕರು ಈ ಮಣ್ಣಿನಿಂದ ಕೊಟ್ಟಿದ್ದಾರೆ. ಅಂಥ ಸೋನು ನಿಗಮ್ ಇಂಥ ವಿವಾದವನ್ನು ಸೃಷ್ಟಿ ಮಾಡಿದ್ದಾರೆ ಅಂದರೆ ಕೂಡಲೇ ಏನೋ ಒಂದು ಕಡೆ ಇಂಥ ಒಬ್ಬ ಭಯೋತ್ಪಾದಕನ, ಇಂಥ ಕನ್ನಡ ದ್ರೋಹಿನ, ಇಂಥ ಒಬ್ಬ ಮಾನಗೆಟ್ಟ ಒಬ್ಬ ನೆಲ ಜಲವನ್ನು ಅವಹೇಳನಕಾರಿ ಮಾತಾಡುವಂಥ ಇಂಥ ದುಷ್ಟನ್ನ ರಾಜ್ಯದಿಂದ ಹೊರಗಡೆ ಹಾಕಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ ರಾಜ್ಯದ ಜನತೆಯ ಪರವಾಗಿ. ಇವತ್ತು ರಾಜ್ಯದ 6.5 ಕೋಟಿ ಜನತೆಯ ಒಬ್ಬ ಸಾಮಾನ್ಯ ರೈತನ ಕುಟುಂಬದ ಒಬ್ಬ ಮಗನಾಗಿ ನನಗೆ ಈ ಒಂದು ಸಂದರ್ಭದಲ್ಲಿ ಸೋನು ನಿಗಮನವರ ನಡವಳಿಕೆ ಇದು ಒಂದಲ್ಲ, ಈ ಹಿಂದಿನ ಕೆಲವು ಎಷ್ಟೋ ವಿವಾದಗಳನ್ನ ಹೇಳ್ಕೊಂಡಿದ್ದಾರೆ. ನಮ್ಮ ಹೊಸ ಸಂಗೀತ ನಿರ್ದೇಶಕರುಗಳ ಹೇಳಿಕೆಗಳು ನಾವು ಮಾಧ್ಯಮಗಳೆಲ್ಲ ನೋಡ್ತಾನೆ ಇದ್ದೀವಿ, ಮತ್ತು ಪತ್ರಿಕೆಗಳಲ್ಲೂ ಸಹ ಓದ್ತಿದ್ದೀವಿ. ಹೊಸ ಹೊಸ ನಿರ್ದೇಶಕರುಗಳು, ಸಂಗೀತ ನಿರ್ದೇಶಕರು ಇವ್ರ ಹತ್ರ ಏನಾದ್ರು ಕಾಲ್ ಶೀಟ್ಗೆ ಹೋಗಿ ಕೇಳಬೇಕು ಅಂತ ಹೇಳಿದ್ರೆ, ಹಾಡು ಹೇಳಬೇಕು ಅಂದರೆ ಅವ್ರನ್ನ ನಡ್ಸ್ಕೊಳ್ಳುವಂಥ ರೀತಿ ಎಲ್ಲೋ ಒಂದು ಕಡೆ ಇಂಥ ಸೋನು ನಿಗಮ್ ಅವರ ನಡವಳಿಕೆ ಏನು ಒಂದು ಎರಡಲ್ಲ ನೂರಾರು ಇದೆ. ಇಂಥ ಸೋನು ನಿಗಮ್ ಅನ್ನೋ ಇಂಥ ವ್ಯವಸ್ಥೆಯಲ್ಲಿ ಇಂಥ ಸೋನು ನಿಗಮ್ ಅವರು ಯಾವುದೇ ಕಾರಣಕ್ಕೂ ಕನ್ನಡ ತಾವು ಕನ್ನಡಾಂಬೆಯ ಮಡಿಲಲ್ಲಿ ಕನ್ನಡ ಹಾಡನ್ನು ಹಾಡಬಾರ್ದು. ಇಂಥ ಸೋನು ನಿಗಮ್ನ ದೂರ ಅಟ್ಬೇಕು ಅಂತೇಳಿ ನನ್ನ ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಎಲ್ಲೋ ಒಂದು ಕಡೆ ಕನ್ನಡನ ಒಂದು ಹಾಳು ಮಾಡುವಂಥ ಜನಕ್ಕೆ ಬುದ್ಧಿ ಕಲಿಸ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನನ್ನ ಒಂದು ಲೈವ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.